ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಏನು ಲ್ಯಾಪ್ಟಾಪ್ ವಿತರಣೆಯಲ್ಲಿ ಅವ್ಯವಹಾರವಾಗಿತ್ತು, ಅದಕ್ಕೋಸ್ಕರ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಾನು ದೂರು ಅರ್ಜಿ ಸಲ್ಲಿಸಿದ್ದೆ. ಆದರೆ ಇಲ್ಲಿ ತನಕ ಕೂಡ ನಮಗೆ ಯಾವುದೇ ಹಿಂಬರ ಕೊಡದೆ ಮತ್ತು ಕ್ರಮ ತೆಗೆದುಕೊಂಡಿದ್ದರ ಬಗ್ಗೆ ನಮಗೆ ಯಾವುದೇ ಉತ್ತರ ನೀಡಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಬೆಳಗಾವಿ ಮಹಾನಗರ ಪಾಲಿಕೆ ಎದುರುಗಡೆ ಮಹಾನಗರ ಪಾಲಿಕೆ ಆಯುಕ್ತರ ವಿರುದ್ಧ ನಾವು ಇವತ್ತಿಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಕ್ತಿ ಸಂಘದ ವತಿಯಿಂದ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಸರ್. ಸರ್, ಇದರಲ್ಲಿ ಅಧಿಕಾರಿಗಳಾಗಿರ್ಬೋದು, ಏಜೆನ್ಸಿ ಅವರಾಗಿರ್ಬೋದು, ಇವರಿಬ್ಬರು ಸಮ್ಮತ ಒಪ್ಪಿಗೆ ಮೇರೆಗೆ ಇಲ್ಲಿ ಲ್ಯಾಪ್ಟಾಪ್ ವಿತರಣೆಯಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮೋಸ ಮತ್ತು ಅನ್ಯಾಯ ಆಗಿದೆ ಸರ್. ಹೌದು ಸರ್, ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತೆ ಇದರಲ್ಲಿ ಮಹಾನಗರ ಪಾಲಿಕೆ ಇದರಲ್ಲಿ ಯಾರ್ಯಾರು ಇದಾರಲ್ಲ ಅವರು ಭಾಗಿಯಾದವರ ಮೇಲೆ ಕೂಡ ಆ ಸೂಕ್ತ ಕ್ರಮ ಜರುಗಿಸಿ ಆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಏನು ಅನ್ಯಾಯ ಆಗಿದೆಲ್ಲ ಆ ಅನ್ಯಾಯವನ್ನು ಸರಿದೂಗಿಸಿಕೊಡ್ಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ನಾವು ಕೈ ಬಿಡೋದಿಲ್ಲ ಸರ್. ಸರ್, ಲ್ಯಾಪ್ಟಾಪ್ದಲ್ಲಿ ಏನಾಗಿದೆ ಅಂತಂದ್ರೆ ಆ ಏನು ಏಜೆನ್ಸಿ ಅವರು ಅದಾರಲ್ಲ, ಆ ಏಜೆನ್ಸಿ ಅವ್ರು ಕೂಡ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಕೊಡಬೇಕಾಗಿರುವಂಥ ಲ್ಯಾಪ್ಟಾಪ್ನಲ್ಲಿ ಅದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬೆಲೆ ಹೊಂದುವಂಥ ಲ್ಯಾಪ್ಟಾಪನ್ನು ಇವರು ಐವತ್ತು ಸಾವಿರ ರೂಪಾಯಿ ಅಂದಾಜು ಐವತ್ತು ಸಾವಿರ ರೂಪಾಯಿ ಲ್ಯಾಪ್ಟಾಪ್ಗೆ ಇವರು ಇದನ್ನು ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದು. ಆದರೆ ವಿದ್ಯಾರ್ಥಿಗಳಿಗೆ ಅದು ಗುರುತಾಗೋದಿಲ್ಲ ಸರ್. ಯಾಕಂತಂದ್ರೆ ಅದರ ಲೀಗಲ್ ಸಾಫ್ಟ್ವೇರ್ ಹಾಕಬೇಕಾಯ್ತು. ಲೀಗಲ್ ಸಾಫ್ಟ್ವೇರ್ ಹಾಕದೇನೆ ಇವರು ಒಂದು ಕ್ರ್ಯಾಕ್ ವರ್ಷನ್ ಸಾದಾ ಸಾಫ್ಟ್ವೇರ್ ಹಾಕಿ ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ. ಆ ಲೀಗಲ್ ಸಾಫ್ಟ್ವೇರ್ ಹಾಕಿದ್ರೆ ಅದು ಮಿನಿಮಮ್ ಆಗಿ ಆ ಲೀಗಲ್ ಸಾಫ್ಟ್ವೇರ್ ರೇಟು ಹದಿನೈದು ಸಾವಿರ ರೂಪಾಯಿ ಇದೆ ಸರ್. ಆ ಹದಿನೈದು ಸಾವಿರ ರೂಪಾಯಿ ರೇಟನ್ನು ಕಡಿತ ಮಾಡಿ ಕೇಳ್ರಿ ಇವರು ಆ ಇಪ್ಪತ್ತೈದರಿಂದ ಅಂದಾಜು ಮೂವತ್ತು ಸಾವಿರ ರೂಪಾಯಿ ಇರುವಂಥ ಬೆಲೆ ಬಾಳುವ ಲ್ಯಾಪ್ಟಾಪ್ ಅನ್ನ ಇವರು ಐವತ್ತು ಸಾವಿರ ರೂಪಾಯಿಗೆ ಇದನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಕ್ತಿ ಸಂಘದ ವತಿಯಿಂದ ಆ ಮಹಾನಗರ ಪಾಲಿಕೆ ಬೆಳಗಾವಿ ವತಿಯಿಂದ ಏನು ಲ್ಯಾಪ್ಟಾಪ್ ವಿತರಣೆ ಮಾಡಿದಾರಲ್ಲ ಅದು ಕಳಪೆ ಮಟ್ಟದ ಇದೆ ಮತ್ತು ಅದರಲ್ಲಿ ಗುಣಮಟ್ಟದ ಲ್ಯಾಪ್ಟಾಪ್ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಬೆಳಗಾವಿ ಎನ್ ಐ ಸಿ ಇದರವರು ಕೂಡ ಅವರು ಗುಣಮಟ್ಟ ಪರಿಶೀಲನೆ ಮಾಡ್ಕೇರಿ ಅವರಿಗೆ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು. ಅವರು ಕೂಡ ಯಾವುದೇ ರೀತಿ ಗುಣಮಟ್ಟವನ್ನು ಪರಿಶೀಲನೆ ಮಾಡದೆ ಇದನ್ನು ಕೊಟ್ಟಿದ್ದಾರೆ. ಆ ಬೆಳಗಾವಿ ಎನ್ ಐ ಸಿ ಅಧಿಕಾರಿ ಮೇಲೆ ಕೂಡ ಕ್ರಮ ಜರುಗಿಸ್ಬೇಕಂತ ಹೇಳ್ಕೇರಿ ಈಗಾಗಲೇ ನಾವು ಮಹಾನಗರ ಪಾಲಿಕೆಯವರಿಗೂ ಕೂಡ ಕೊಟ್ಟಿದ್ದೀವಿ ಮತ್ತು ಸಿ ಆರ್ ಸಿ ಎಲ್ ಇತರರು ಕೂಡ ನಾವು ಮನವಿ ಕೊಟ್ಟಿದ್ದೇವೆ sir. M S Rajesh agency ಅವರು ಅಂತ ಹೇಳ್ಕೇರಿ ನಾವು ಇದನ್ನು ಕೊಟ್ಟಿದ್ದೀವಿ. ಆದರೆ ಇಲ್ಲಿ ತನಕ ಮಹಾನಗರ ಪಾಲಿಕೆಯವರು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗ್ತಿಲ್ಲ ಸರ್. ಲಕ್ಷ್ಮಣ್ ಕೋಲ್ಕರ್, ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶಕ್ತಿ ಸಂಘ. ಆಯುಕ್ತರಿಗೆ ಏನೋ ಭೇಟಿ ಆಗಿಲ್ಲ ಸರ್, ನಾವು ಕೊಟ್ಟಿದ್ದಕ್ಕೆ ಯಾವುದೇ ರೀತಿ ರಿಪ್ಲೈ ಕೊಟ್ಟಿಲ್ಲ. ಅವ್ರು ಇಲ್ಲಿ ಇನ್ನೂ ತನಕ ನಾವು ಸ್ಟ್ರೈಕ್ ಇದೆ ಅಂತ ಹೇಳಿದ್ರು ಕೂಡ ಅವರು ಆಯುಕ್ತರು ನಮ್ಮ ಹತ್ರ ಬಂದಿಲ್ಲ.